ಮಂಗಳಾರು ಕಿ ತಗೊಂಡು ಗುರುವಿಗೆ ಬೆಳಗೊನು ಬಾ ಮಂಗಲನಾದ ಯಂಗತನೊಳಗಿದ ಮೆ ಬಾ ಮಂಗಲನಾದ ಯಂಗತನೊಳಗಿದ ಮೆ ಬೆಳಗುನು ಗೆ ವಿಧಾತನ ಚರಣಕ್ಕೆ ಬಾ ಬಾದರದಿಂದ ಸಾತ್ಮ ತೋರಿದ ಕೀರ್ತಿಗೆ ಬೆಳಗೊನು ಬಾ ಪಾದರದಿಂದ ಸಾತ್ಮ ತೋರಿದ ತೀರ್ಥಗೆ ಬೆಳಗೊನು ಮೋದವನೀ ನೋ ಸಾಧು ಮಹಾತ್ಮರ ಪಾದಕ್ಕೆ ಬೆಳಗೋನು ಮೋದವನೀನು ಸಾಧು ಮಹಾತ್ಮರ ಪಾದಕೆ ಬೆಳಗನ್ನು ಬಾ ಸಚಿ ಧಾತ್ರಿ ಗುರುಮಳೆಯರ ಪಾದಕೆ ಬೆಳಗುನು ಪಾದಕೆ ಪಾದಕ್ಕೆ ಸಚ್ಚಿ ಸುಖಮಯ ಶಾಂತಿ ಸ್ವರೂಪದ ಪ್ರೀತಿಗೆ ಬೆಳಗೊನು ಸಚ್ಚಿ ಸುಖಮಯ ಶಾಂತಿ ಸ್ವರೂಪದ ಪ್ರೇಮಕ್ಕೆ ಬಳಗುಣವಾ ಸಚಿ ದಾತ್ರೀ ಗುರುಮಳೆ ಮಂದಿರ ಪಾದಕೆ ಬಳಗುಣವಾ ಸಚಿ ನಾರಾಯಣ ಮಂದಿರ ಪಾದಕೆ ಬಳಗುಣವಾ ಸಮರ್ಪಯಾಮಿ ನಾರಾಯಣಾಯ ವಿದ್ಮಹೇ ಧೀಮಹಿ ತನ್ನೋ ವಿಷ್ಣು ಪುರುಚೋದಯ ਮਹਾ ਲక్ష్ਮੇ ਚ ਵਿਤਮਹਿ ਵਿਸ਼ਟ ਬਤਨੇ ਸੁ ਦੇਮਹਿ ਤੰਨੋ ਲక్ష్ਮੀ ਪਜੋਦਿਆਤ ਅੰਜਨਿਆ ਵਿਤਮਹਿ ਪਾਵ ਮਾਨਾਏ ਦੇਮਹਿ ਤੰਨੋ ਹਰਮੰ ਪਜੋਦਿਆਤ ਏਕ ਦੰਤਾ ਵਿਤਮਹਿ ਵਕਰ ਤੁੰਡਾਏ ਦੇਮਹਿ ਤੰਨੋ ਅੰਦ ਪ੍ਰਜੋਦਿਆਤ ਵੇਦੋਕਤ ਮੰਦਰ ਪੁਸ਼ਪਾ ਅੰਜਲੇਂ ਸਮਰਪਯਾਵੇ ਲక్ష్ਮੀ ਰਮਣ ਗੋਵਿੰਦਾ ਗੋਵਿੰਦਾ ਜੀਤਨ ਨਗਰ ਦੇ ਨੰਤੇ अरे इनकी नेपाली गणकल्यानला बडमाड बेकु ಅಂತ आनंदಿಸ್ಕೊಳ್ತೀನಿ प्लीज रिकर्स ಬೇಡ ಸರ್ ಅಂತ ಅಂತ ಹೇಳೋಣ ಸರ್ ಮಿಂಚೆ ಇರಬೇಕು ಬಲೂರాత్రి ಗಸ್ತಿಗಾಗಿ ಆ ಮೈನಿಂಗ್ ದೌರಿ ನಾವು ನೆಷ್ಟಿನಿಯಾರು ಅಕಡೆಮೇ